ಹಾಯ್, ಎಲ್ರಿಗೂ ನಮಸ್ಕಾರ. ಹಾಂ, ಏನಪ್ಪ ವಿಡಿಯೋದಲ್ಲಿ ಸಡನ್ನಾಗಿ ಕಾಣಿಸ್ಕೊತಾ ಇದ್ದೀನಿ ಅಂತ
ಬ್ಲ್ಯಾಂಕೆಟ್ ತೋರ್ಸಕ್ ಬಂದಿದ್ದೀನಿ.
ಓ, ಏನಕ್ಕೆ ಅಂತನಾ?
ಬ್ಲ್ಯಾಂಕೆಟ್ ತೋರಿಸ್ತಾ ಇದ್ದೀನಿ.
ನೋಡ್ಬೋದು, ಅಲ್ಲಿ ಸೈಡ್ ಲೈನ್ ಇರುತ್ತೆ ಅಲ್ವಾ, ಅಲ್ಲಿ ಸ್ಟಿಚ್ ಮಾಡೋಣ ಅಂತ ಅನ್ಕೊತಾ ಇದ್ದೆ. ಯಾಕೆ ಅಂದರೆ ತುಂಬ ಬೆಡ್ಶೀಟ್ಗಳಿದ್ದಾವೆ, ಎಲ್ಲದನ್ನು ಸ್ಟಿಚ್ ಮಾಡಿ ಇಟ್ಕೊಳ್ಳೋಣ, ಸ್ಟೋರ್ ಮಾಡ್ಕೊಳ್ಳೋಣ ಅಂತ. Because ಚಳಿಗಾಲ ಅಲ್ವಾ, ಚಳಿಗಾಲದಲ್ಲಿ ಎಲ್ಲರೂ ದಪ್ಪ ದಪ್ಪ ಇರೋ ಬೆಡ್ಶೀಟ್ ಹಚ್ಕೊತಾರೆ ಅಲ್ವಾ, ಅದರಿಂದಾಗಿ side stich ಮಾಡೋದು ಹೇಗೆ ಅಂತ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡಿಕೊಂಡೆ. ರ್ಯಾಂಡಮ್ ಆಗಿ ಹಾಗೇನೆ ಹೇಗೂ ಸ್ಟಿಚ್ ಮಾಡ್ತಾ ಇದ್ದೀನಿ, ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡಿದ್ದು. ನೋಡ್ಬೋದು, ನಾನು ಆಲ್ರೆಡಿ ಸ್ಟಿಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏಂತಕ್ಕೆ ಸ್ಟಿಚ್ ಮಾಡ್ತಾ ಇರೋದಂದರೆ, ನಾವು ಈಗ ಚಳಿಗಾಲ ಆಗಿರೋದ್ರಿಂದ ಯೂಶ್ವಲ್ ಆಗಿ ಎಲ್ಲರೂ ಮನೇಲಿ ದಪ್ಪ ದಪ್ಪ ಬೆಡ್ಶೀಟ್ ಯೂಸ್ ಮಾಡೇ ಮಾಡ್ತಾರೆ. ಸೊ ಅದು ಬೇಗ ಕಿತ್ತೋಗಬಾರ್ದು, ಸೈಡಲ್ಲೆಲ್ಲ ಅದು ಬಿಟ್ಕೋಬಾರ್ದು ಮತ್ತು ಹರಿದೋಗ್ಬಾರ್ದು ಅನ್ನೋ ರೀಸನಿಗೆ ಇರೋ ಬೆಡ್ಶೀಟ್ಗೆಲ್ಲ ನಾನು ಸ್ಟಿಚ್ ಮಾಡ್ತಾಯಿದ್ದೆ. ನೋಡ್ಬೋದು, ಈ ಥರ ಸ್ಟಿಚ್ ಮಾಡಿದ್ದೀನಿ ನಾನು. ಆ್ಯಂಡ್ ಫ್ರಂಟು ಮತ್ತು ಬ್ಯಾಕ್ ಟೂ ಸೈಡ್ ಕೂಡ ನಾನು ಸ್ಟಿಚ್ ಮಾಡಿದ್ದೀನಿ, ಏಕೆಂದರೆ ಬೇಗ ಕಿತ್ತೋಗಬಾರ್ದು ಅನ್ನೋ ರೀಸನಿಗೋಸ್ಕರ. ನೋಡ್ಬೋದು, ಫ್ರಂಟು ಮತ್ತು ಬ್ಯಾಕ್ ಸೈಡ್. ಫೈನಲಿ ಎಲ್ಲ ಬೆಡ್ಶೀಟ್ಗೂ ಸ್ಟಿಚಿಂಗ್ ಮಾಡಿದ್ದಾಯಿತು, ನೋಡ್ಬೋದು. ಆ್ಯಂಡ್ ಪ್ಲೀಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.